ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಇದು ಆಟೋ ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹಾಂ.
ಆಟೋ ಗಾಡಿ.
ಹಾಂ ರೀ.
ಮಾಡಲ್ ಎಷ್ಟಿದೆ?
ಎಲ್ಲಿ ಯಾರು ಮಾತಾಡೋದು?
ಯೂಟ್ಯೂಬ್ ಇಲ್ಲ.
ಯೂಟ್ಯೂಬರ್ ಅಲ್ಲ, ಸರಿ ಸರ್. ಊಟ ಮಾಡಿದ್ನ ಯಾರು ಗೊತ್ತಲ್ಲ, ನಂಬರ್ ಸೇವ್ ಮಾಡ್ಕೊಂಡಿವಿ.
ಓಕೆ.
ಹ್ಮ್ ಎರಡ್ ಸಾವಿರದ ಇಪ್ಪತ್ತ್ಮೂರು.
ಓನರು?
Single owner.
Documents?
ಹ್ಮ್.
Loan ಐತೆ ಗಾಡಿ ಮೇಲೆ ಏನಾರ?
ಏನ್ ಸರ?
ಲೋನ್ ಇದೆಯಾ?
ಲೋನ್ ಒಂದು ಐವತ್ತು ಸಾವಿರ ಐತೆ ಸರ್, ಅಷ್ಟೇ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಮ್ ಕ್ಲೋಸ್ ಮಾಡಿ ಕೊಡ್ತೀವಿ ಸರ್. ಅವ್ರಿಗೆ ಸಿ ಸಿ ತೆಗಿಸ್ಕೊಡ್ತೀವಿ ಬೇರೆ ಡಿಸ್ಟ್ರಿಕ್ಟ್ ಯಾರಾದ್ರೆ.
ಹ್ಞೂ.
ಹ್ಮ್.
ಇದು ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ನಲ್ವತ್ತೆರಡು ಸಾವಿರ ಐತೆ ನೋಡಿ ಸರ್.
Tyre condition?
ನಲ್ವತ್ತೆರಡು ರೀ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರ್ ಕಂಡೀಷನ್ ಎಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಅದಾವ ಸರ್, ಫಿಫ್ಟಿ ಪರ್ಸೆಂಟ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಹಾಂ, ಫಾರ್ಟಿ ರೀ, C N G.
C N G ಗಾಡಿನ ಇದು?
ಹ್ಞೂ.
ಎಲ್ಲೈತೆ ಲೊಕೇಶನ್?
ಲೊಕೇಶನ್ ಕೊಪ್ಪಳ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಟೂ ಏಯ್ಟಿ ಹೇಳ್ತೀನಿ ಸರ.
ಹ್ಞೂ.
ಇನ್ಸೂರೆನ್ಸ್ ಪಾಸಿಂಗ್ ಕ್ಲಿಯರ್ ಕೊಡ್ತೀನಿ.
ಹ್ಞೂ.
ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಬಿಡ್ತೀನಿ ರೀ, ಒಂದು ಐದು ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ.
ಈಗ ಎರಡು ಎಂಬತ್ತು ಹೇಳ್ತೀರಾ?
ಮತ್ತು ನಿಮ್ಮ ಗ- ಇದ್ರಾಗಿದ್ದ ಬಂದ್ನಿ ಅಂದ್ರೆ ಮತ್ತೆ ಏನು ಇನ್ನೂ ಸ್ವಲ್ಪ ಕಮ್ಮಿ ಮಾಡೋಣ ಅಂತ, ಹೌದಿಲ್ಲ ರೀ?
ಹ್ಞೂ ಹ್ಞೂ ಫೈನಲ್ ನೋಡಿ, ಫೈನಲ್ ಎಷ್ಟು ಕೊಡ್ತೀರಾ ಇದು?
ಟೂ ಸೆವೆಂಟಿ ಫೈವ್ ಆಗುತ್ತೆ ಸರ್.
ಎರಡು ಎಪ್ಪತ್ತೈದು.
ಹಾಂ ಸರ್, ಇನ್ನೂ ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಮಾಡ, ಅವ್ರು ಬಂದು ಕುತ್ಕೊಂಡು ಮಾತಾಡಬೇಕು ಸರ್.
ಓಕೆ ಓಕೆ.
ಅಂದ್ರೆ ಇನ್ನೂ ಖಾಲಿ ಪಿಲಿ ಮಾತಾಡೋ ಮಂದಿ ಆಗ್ಬಾರ್ದು ಒಟ್ಟು ನಮಗೆ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಮಾಡಲ್ಲ, ಇನ್ನೂ ಒಂದು ಸ್ವಲ್ಪ ಹೇಳಕ್ಕಾಗಲ್ಲ, ಅದಕ್ಕಿಂತ ಸ್ವಲ್ಪ ಕಮ್ಮಿನೇ ಮಾಡಿಕೊಡೋಣ, ಹೌದಿಲ್ಲ ರೀ?
Okay okay, thank you.
Okay sir. ನೀವು.